ರಾಜ್ಯದಲ್ಲಿ ಆರ್ಥಿಕ ದಿವಾಳಿತನ ಎದುರಾಗಿದೆ. ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಬರುವ ಕೇವಲ ಶೇಕಡ 0.5ರಷ್ಟು ಆದಾಯದ ಹಣಕ್ಕಾಗಿ ಸಣ್ಣಪುಟ್ಟ ವ್ಯಾಪಾರಿಗಳಿಗೆ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ನೋಟೀಸ್ ನೀಡಿದೆ. ಈ ಮೂಲಕ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಸಮಸ್ಯೆ ತಂದೊಡ್ಡುತ್ತಿದೆ ಎಂದು ಕೇಂದ್ರ ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಈ ಕುರಿತು ಎಕ್ಸ್ ಖಾತೆಯಲ್ಲಿ ಮಾಹಿತಿ ನೀಡಿರುವ ಅವರು, ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ರಾಜ್ಯ ಸರ್ಕಾರಗಳದ್ದೇ ಮೇಲುಗೈಯಾಗಿದ್ದು, ಅಂತಹ ಸಭೆಗಳಿಗೆ ಕರ್ನಾಟಕದ ಮುಖ್ಯಮಂತ್ರಿ ಹಾಜರಾಗುತ್ತಿಲ್ಲ. ನೀತಿ ಆಯೋಗದ ಸಭೆಗೂ ಗೈರು ಹಾಜರಾಗುತ್ತಿದ್ದು, ಜಿಎಸ್ಟಿ ನೋಟೀಸ್ ಕುರಿತು ಕೇಂದ್ರ ಸರ್ಕಾರದ ಮೇಲೆ ಆರೋಪ ಹೊರಿಸುವುದು ಸರಿಯಲ್ಲ ಎಂದಿದ್ದಾರೆ. ರಾಜ್ಯದ ಬೊಕ್ಕಸ ತುಂಬಲು ವಾಣಿಜ್ಯ ತೆರಿಗೆ ಇಲಾಖೆಗೆ 1.2 ಕೋಟಿ ರೂಪಾಯಿ ಸಂಗ್ರಹದ ಗುರಿ ನೀಡಿ ಸಣ್ಣಪುಟ್ಟ ವ್ಯಾಪಾರಿಗಳ ಜೀವನವನ್ನು ದುಸ್ತರಕ್ಕೆ ತಂದಿಡುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದು ಅವರು ಹೇಳಿದ್ದಾರೆ.
ವೀಸಾದಲ್ಲಿ 639 ಮಿಲಿಯನ್ ಆಗಿದೆ. ಅವರು 200 ಕಂಟ್ರಿಯಲ್ಲಿದೆ. ಅಲ್ಲಿನ ವಾಣಿಜ್ಯ ತೆರಿಗೆ ಇಲಾಖೆಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ನಲ್ಲಿ ಅವರು ಇಲ್ಲಿದೆ ಅವ್ರದ್ದು ಇದಿಷ್ಟೇ, ಅವ್ರದ್ದು ನೋಟಿ ಇವು ಇದು. ಮತ್ತು ನೀವು ಯಾಕೆ ಕ್ಲಾರಿಫಿಕೇಶನ್ ಕೊಟ್ರೆ ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ದೆ? ಅಂದರೆ ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು. ಮತ್ತು ಈ ದೇಶದೊಳಗೆ ಸ್ಟ್ರೀಟ್ ವೆಂಡರ್ಸು, ಹಾಲ್ ಮಾರೋರು ಕೇವಲ ಕರ್ನಾಟಕದಲ್ಲಿದ್ದಾರೆ. ಈ ಸರ್ಕಾರ ದಿವಾಳಿ ಎದ್ದದ ಕಾರಣದಿಂದ 0.5% ದುರಾಸೆಗಾಗಿ ಈ ಫಾರ್ಮಲ್ ಎಕಾನಮಿ, ಮೋದಿ ಸ್ಥಾಪಿಸಿದ ಫಾರ್ಮಲ್ ಎಕಾನಮಿಯನ್ನು ಸನ್ಮಾನ್ಯ.